ಚಿತ್ರದುರ್ಗದ ಪ್ರವಾಸಿ ಮಂದಿರದಲ್ಲಿ ಪರಿಚಾರಕರ ಮತ್ತು ಸಂದರ್ಶಕರ ಪಾಸನ್ನು ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಬಿಡುಗಡೆ ಮಾಡಿದ್ದಾರೆ. ಇನ್ನು ಚಿತ್ರದುರ್ಗ ಜಿಲ್ಲಾ ಆಸ್ಪತ್ರೆಯಲ್ಲಿ ರೋಗಿಗಳ ಹಿತದೃಷ್ಟಿಯಿಂದ ಮತ್ತು ಜಿಲ್ಲಾ ಆಸ್ಪತ್ರೆಯ ವಾರ್ಡ್ಗಳಲ್ಲಿ ಜನದಟ್ಟಣೆಯನ್ನು ಕಡಿಮೆ ಮಾಡಲು ಪರಿಚಾರಕರ ಪಾಸ್ ಮತ್ತು ಸಂದರ್ಶಕರ ಪಾಸನ್ನು ಸಿದ್ಧಪಡಿಸಲಾಗಿದ್ದು, ಸೋಮವಾರ ಮಧ್ಯಾಹ್ನ ಮೂರು ಗಂಟೆಗೆ ನಗರದ ಪ್ರವಾಸಿ ಮಂದಿರದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿಯವರು ಆಗಮಿಸಿದ್ದು ಪಾಸನ್ನು ಬಿಡುಗಡೆಗೊಳಿಸಿ ಮಾತನಾಡಿದ್ದು, ಪರಿಚಾರಕರ ಪಾಸ್ ಮತ್ತು ಸಂದರ್ಶಕರ ಪಾಸನ್ನು ಬಿಡುಗಡೆಗೊಳಿಸಿದ್ದೇನೆ. ರೋಗಿಗಳ ಭೇಟಿಗೆ ನಿಗದಿತ ಸಮಯವನ್ನು ನಿಗದಿಪಡಿಸಿದ್ದು, ಸಂದರ್ಶಕರ ಪಾಸ್ ಪಡೆದು ರೋಗಿಗಳನ್ನು ನೋಡಬಹುದಾಗಿದೆ. ಇನ್ನು ರೋಗಿಯ ಜೊತೆ ಒಬ್ಬರು ಮಾತ್ರ ಇರಲು ಪರಿಚಾರಕರ ಪಾಸ್ ನೀಡಲಾಗುತ್ತದೆ. ಇದರಿಂದ ಆಸ್ಪತ್ರೆಯಲ್ಲಿ ಜನದಟ್ಟಣೆ ಕಡಿಮೆಯಾಗಿ ರೋಗಿಗಳ ವಿಶ್ರಾಂತಿಗೆ ಅನುಕೂಲವಾಗುತ್ತದೆ ಹಾಗೂ ವೈದ್ಯರು ವಾರ್ಡ್ಗಳಲ್ಲಿ ರೌಂಡ್ಸ್ ಮಾಡಲು ಅನುಕೂಲವಾಗಲಿದ್ದು, ರೋಗಿಗಳು ಹಾಗೂ ರೋಗಿಗಳ ಸಂಬಂಧಿಕರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಸಲಹೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಸರ್ಜನ್ ರವೀಂದ್ರ ಮತ್ತು ಅನೇಕ ವೈದ್ಯರು ಮತ್ತು ಸಿಬ್ಬಂದಿಗಳು ಹಾಜರಿದ್ದರು.
ಇದರಿಂದ ಯಾರು ರೋಗಿಗಳಿದ್ದಾರೆ, ರೋಗಿಗಳಿಗೂ ಕೂಡ ಶುಚಿತ್ವವನ್ನು ಕಾಪಾಡೋದಕ್ಕೆ, ಅವರಿಗೆ ಯಾವುದೇ ಒಂದು ಇನ್ಫೆಕ್ಷನ್ಗಳು ಆಗದಲೇ ಇರೋ ರೀತಿ ಕಾಪಾಡೋದಕ್ಕೆ ಅವಕಾಶ ಆಗುತ್ತೆ. ಜೊತೆಗೆ ಸಾರ್ವಜನಿಕರು ಕೂಡ ಸಮಾಧಾನವಾಗಿ ಬಂದು ತಮ್ಮ ರೋಗಿಗಳನ್ನ ಮಾತಾಡಿಸ್ಕೊಂಡು ಹೋಗೋದಕ್ಕೂ ಕೂಡ ಒಂದು ಅವಕಾಶ ಆಗುತ್ತೆ. ಅದರಿಂದ ದಯವಿಟ್ಟು ಇನ್ನು ಮುಂದಕ್ಕೆ ನಮ್ಮ ಜಿಲ್ಲಾ ಆಸ್ಪತ್ರೆಯ ಸೇವೆಯನ್ನು ಯಾರ್ಯಾರು ಸಾರ್ವಜನಿಕರು ಪಡ್ಕೊತಾ ಇದ್ದೀರಾ, ತಾವುಗಳೆಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಬೇಕು ಅನ್ನೋದಕ್ಕೆ ಸಹಕಾರ ಕೊಡಬೇಕು, ಬೆಂಬಲಿಸಬೇಕು.
ಸಹಕಾರ.
ಇದೊಂದು ಏನು ಇದೊಂದು ಹೊಸ ಪ್ರಯತ್ನವನ್ನು ನಾವು ನಮ್ಮ ಜಿಲ್ಲಾಸ್ಪತ್ರೆಯಲ್ಲಿ ಇವತ್ತು ಅಳವಡಿಸ್ಕೊತಾ ಇದ್ದೀವಿ. ಡಿ ಎಸ್ ಸಾಹೇಬರು ನೇತೃತ್ವದಲ್ಲಿ ಏನು ಇದನ್ನು ನಾವು ಅಳವಡಿಸ್ಕೊತಾ ಇದ್ದೀವಿ, ಇದಕ್ಕೆಲ್ಲ ಸಾರ್ವಜನಿಕರು ಸಹಕರಿಸಬೇಕು ಅಂತ ನಾನು ತಮ್ಮಲ್ಲಿ ಕಳಕಳಿಯಾಗಿ ಎಲ್ಲ ಸಾರ್ವಜನಿಕರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ಮಂಗಳವಾರ ಮತ್ತು ಶುಕ್ರವಾರ ಕ್ಯಾನ್ಸರ್ ಚಿಕಿತ್ಸೆ ಕೂಡ, ಚಾನ್ಸ್ ಕ್ಯಾನ್ಸರ್ನ ಚೆಕಪ್ ಕೂಡ ಉಚಿತವಾಗಿ ನಮ್ಮ ಆಸ್ಪತ್ರೆಯಲ್ಲಿರ್ತದೆ.
ಶುರು ಮಾಡಿ ಹೃದಯ ತಪಾಸಣೆ ಪ್ರತಿ ಗುರುವಾರ.
ಜೊತೆಗೆ ಹೃದಯ ತಪಾಸಣೆನೂ ಪ್ರತಿ ಗುರುವಾರ ಇರುತ್ತೆ. ಹೊಸದಾಗಿ ನಾವು ಡಯಾಲಿಸಿಸ್ ಸೆಂಟರ್ ಕೂಡ ಓಪನ್ ಆಗಿದೆ. ನಮ್ಮ ಜಿಲ್ಲಾಸ್ಪತ್ರೆ ಸೇವೆ ಮಾಡೋದ್ರಲ್ಲಿ ಬಹಳಷ್ಟು ಪ್ರಗತಿ ಕಾಣ್ತಾ ಇದೆ. ಹೊಸದಾಗಿ ಈಗ ಸಂದರ್ಶಕರ ಪಾಸು ಮತ್ತು ಪರಿಚಾರಕರ ಪಾಸನ್ನು ಕೂಡ ನಾವಿವತ್ತು ಬಿಡುಗಡೆ ಮಾಡ್ತಿದ್ವಿ. ಇದು ಕೂಡ ಉಚಿತವಾಗಿರ್ತದೆ. ಇದಕ್ಕೂ ಯಾವುದಕ್ಕೂ ಕೂಡ ಹಣವನ್ನು ಪಾವತಿ ಮಾಡಿ ಈ ಪಾಸ್ನ ತಗೊಳ್ಕೊಳ್ಳುವಂಥದ್ದಿರಲ್ಲ. ಎಲ್ಲದಕ್ಕೂ ಕೂಡ ಸಾರ್ವಜನಿಕರು ದಯವಿಟ್ಟು ಸಹಕರಿಸಬೇಕು, ಬೆಂಬಲಿಸಬೇಕು ಅಂತ ಕಳಕಳಿಯಿಂದ ಪ್ರಾರ್ಥಿಸ್ತಾ ಇದ್ದೀನಿ.
ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಚಿತ್ರದುರ್ಗ ಜಿಲ್ಲಾ ಆಸ್ಪತ್ರೆ. ಸೊ ಈಗ ನಾವು ವಾರ್ಡ್ಗಳಲ್ಲಿ ನೋಡಿದಾಗ ಸುಮ್ಮನೆ ಒಂದು ಪೇಷಂಟ್ಗೆ ನೂರಾರು ಜನ ಬಂದು ಬರೋದು, ಪೇಷಂಟ್ಗಳೇ ಸರಿಯಾಗಿ ಅಲ್ಲಿ ವಿಶ್ರಾಂತಿ ಸಿಗದೇ ಇರೋದು ನನ್ನ ಗಮನಕ್ಕೆ ಬಂದಾಗೆ ಈ ಒಂದು ಸ್ ಒಂದು ವಿನೂತನ ಒಂದು ಪ್ರಯತ್ನ ಮಾಡಬೇಕಂತ ನಾನು ಯೋಚನೆ ಮಾಡಿ ಈ ಒಂದು ಪಾಸನ್ನ ವ್ಯವಸ್ಥೆನ ನಾವು ತಂದಿದ್ದೀವಿ. ನಮ್ಮ ಮಾನ್ಯ ಸನ್ಮಾನ್ಯ ಶಾಸಕರಾದ ಶ್ರೀ ಪ ವೀರೇಂದ್ರ ಪಪ್ಪಿಯವರ ಬೆಂಬಲ, ಅವರ ಸಹಕಾರದಿಂದ ಇದೊಂದು ಈ ಒಂದು ಕಾರ್ಯ ಕೈಗೂಡಿದೆ. ಇದರಿಂದ ನಮ್ಮ ಸಾರ್ವಜನಿಕರಿಗೆ ಏನಾಗುತ್ತೆ ಅಂದರೆ, ಒಬ್ಬ ಪೇಷಂಟ್ಗೆ, ಒಬ್ಬ ರೋಗಿಗೆ ಅವ್ರನ್ನ ನೋಡ್ಕೊಳ್ಳೋಕ್ಕೆ ಒಬ್ಬರು ಪರಿಚಾರಕ ಪಾಸ್ ಒಂದು ವ್ಯವಸ್ಥೆ ಇರುತ್ತೆ. ಅದ್ರ ಜೊತೆಗೆ ಇವು ಒಬ್ಬ ವಿಸಿಟರ್ಸ್ಗೆ ಒಬ್ಬರು ಒಂದು ಸರಿಗೆ ಒಬ್ಬನೇ ಬರಬೇಕು. ಒಂದು ಪೇಷಂಟಿಗೆ ಹತ್ತು ಜನ ಬಂದು ಮುತ್ರುಕೊಂಡು ಪೇಷಂಟ್ಗಳಿಗೆ ಮತ್ತು ಪಕ್ಕ ಅಕ್ಕಪಕ್ಕ ಪೇಷಂಟ್ಗಳಿಗೆ ಅಲ್ಲಿ ಒಂದು ಜಾತ್ರೆ ಥರ ಆಗಿಬಿಡುತ್ತೆ. ಹಾಗಾಗಿ ಜ ಅಲ್ಲಿ ಟ್ರೀಟ್ಮೆಂಟು ಸರಿಯಾಗಿ ಸಿಗದೇ ಇರೋ ಪರಿಸ್ಥಿತಿ ಉಂಟಾಗುತ್ತೆ, ಇನ್ಫೆಕ್ಷನ್ಸ್ ಉಂಟಾಗ್ತದೆ, ಅಲ್ಲಿ ಹುಟ್ಟಿದ ಮಕ್ಕಳಿರ್ತವೆ ಅಲ್ಲಲ್ಲಿ. ಹಾಗಾಗಿ ಜನಗಳು ಆದಷ್ಟು ನಮ್ಮ ಪಾಸುಗಳನ್ನ ಸದುಪಯೋಗ ಪಡಿಸ್ಕೋಬೇಕು. ಎಲ್ಲರಿಗೂ ನ ಎಲ್ಲರಿಗೂ ತಮ್ಮ ರೋಗಿಗಳಿಗೆ ನೋಡೋದಕ್ಕೆ ಅವಕಾಶ ಇರುತ್ತೆ. ಅದನ್ನು ನೀವು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು. ಹಾಗಾಗಿ ಇದನ್ನು ಒಂದು ಒಂದು ವಿನೂತನ ಪ್ರಯತ್ನ ಇದಾಗಿದೆ. ಇದರಿಂದ ಇದನ್ನು ಒಂದು ಒಳ್ಳೆಯ ಸಫಲ ಆಗಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಹಾಗೆ ನಮ್ಮಲ್ಲಿ ಸೂಪರ್ ಸ್ಪೆಷಾಲಿಟಿ, ನಮ್ಮದು ಈಗ ಪ್ರಾಥಮಿಕ ಹಾಗೂ ದ್ವಿತೀಯ ಹಂತದ ಚಿಕಿತ್ಸೆ ಅಷ್ಟೇ ನಮ್ಮ ಜಿಲ್ಲಾ ಆಸ್ಪತ್ರೆ ಇತ್ತು. ಈಗ ಒಂದು ಮೆಟ್ಲೇರಿ ಜ ಟರ್ಷರಿ ಕೇರ್ ಅಂದರೆ ತೃತೀಯ ತೃತೀಯ ಹಂತದ ಚಿಕಿತ್ಸೆಗಳಿಗೆ ನಾವು ಅದಕ್ಕೂ ನಾವು ಕಾಲಿಡಬೇಕಂತ ನಾವು ಹೃದಯ ತಪಾಸಣಾ ಚಿಕಿತ್ಸೆ ಪ್ರತಿ ಗುರುವಾರ ನಮ್ಮ ಇವು ಚಿತ್ರದುರ್ಗ ಜ ಬಸವೇಶ್ವರ ಹಾಸ್ಪಿಟ್ಲ್ ಇಂಡಿಯಾನಾ ಹಾರ್ಟ್ ಸೆಂಟ್ರಿಂದ ಪ್ರತಿ ಗುರುವಾರ ಅವರಿಂದ ಎಕೋಸ್ ಎಕೋ ಕಾರ್ಡಿಯೋಗ್ರಾಮ್ ಅಂದರೆ ಹಾರ್ಟ್ ಸ್ಕ್ಯಾನ್ ಮಾಡೋ ವ್ಯವಸ್ಥೆ ಶುರು ಮಾಡಿದ್ದೀವಿ. ಸೊ ಅವರಿಗೆ ಹೋದ ವಾರ ಒಂದು ಇಪ್ಪತ್ತು ಹಾರ್ಟ್ ಸ್ಕ್ಯಾನ್ಗಳನ್ನ ನಾವು ಮಾಡಿಸಿದ್ವಿ. ಹಾಗೆ ಇನ್ನು ಪ್ರತಿ ದಿನ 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 ಅದು ಒಳ್ಳೆ ಒಳ್ಳೆ ಪ್ರಗತಿ ಕಾಣ್ತಾ ಇದೆ. ಹಾಗೂ ಹೋದ ವಾರ ನಾವು ಕ್ಯಾನ್ಸರ್, ಇತ್ತೀನ ಇತ್ತೀಚಿನ ದಿನಗಳಲ್ಲಿ ಕ್ಯಾನ್ಸರ್ ಕಾಯಿಲೆಗಳು ಹೆಚ್ಚಿನದಾಗಿ ಕಂಡು ಬರ್ತಿರೋದ್ರಿಂದ, ಕ್ಯಾನ್ಸರ್ ಎಲ್ಲಿ ಹೋಗಬೇಕು ಜನಗಳಿಗೆ ಆತಂಕ ಇರೋದ್ರಿಂದ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಒಂದು ವಿಚಿತ್ರ ಈಗ ಒಂದು ವಿಶೇಷವಾದ ಒಂದು ಕ್ಲಿನಿಕ್, ಅಂದರೆ ಕ್ಯಾನ್ಸರ್ ಬ ದಾವಣಗೆರೆಯ ವಿಶ್ವರಾಧ್ಯ ಕ್ಯಾನ್ಸರ್ ಸೆಂಟ್ರ್ ಅವರು ನಮ್ಮಲ್ಲಿ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಶುಕ್ರವಾರ ನಮ್ಮಲ್ಲಿ ಉಚಿತವಾಗಿ ಅವ್ರನ್ನ ತಪಾಸಣೆ ಕೈಗೊಳ್ಳತ್ತ ಕೊಳ್ಳಲಾಗುತ್ತೆ. ಯಾರಿಗೇ ಆದರೂ ಕ್ಯಾನ್ಸರ್ ಕಾಯಿಲೆ ಸಿಮ್ಟಮ್ಸ್ ಲಕ್ಷಣಗಳು ಕಂಡು ಬಂದಲ್ಲಿ ಕೂಡಲೇ ನಮ್ಮ ಆಸ್ಪತ್ರೆಗೆ ಬಂದು ಪರೀಕ್ಷಿಸಿ ಅದನ್ನು ಅವರ ಸಾರ್ವಜನಿಕರು ಇದರಿಂದ ಸದುಪಯೋಗ ಪಡಿಸ್ಕೋಬೇಕು.